Hi, welcome to my dream YouTube channel. ನಾನು ಸಂಗೀತ ಮಾತಾಡ್ತಾ ಇರೋದು. ಇವತ್ತಿನ ವಿಷಯ ಏನಪ್ಪ ಅಂದರೆ ಮನಿ ಸೇವಿಂಗ್ಸ್ ಬಗ್ಗೆ ಹೇಳೋಣ, ನಿಮಗೂ ಅದರಿಂದ ಯೂಸ್ಫುಲ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನೊಂದು ಹೇಳಬೇಕು, ಪ್ರತಿಯೊಬ್ಬರು ಹೆಣ್ಮಕ್ಳು ತುಂಬ ಜಾಣತನದಿಂದ ಒಂದೊಂದು ರೂಪಾಯಿನೂ ಲೆಕ್ಕ ಇಟ್ಟು ಅದನ್ನು ಉಳಿತಾಯ ಮಾಡೋದ್ರಿಂದ ನಿಮ್ಮ ಫ್ಯಾಮಿಲಿಗೆ ಸೆಕ್ಯೂರ್ ಆಗಿರುತ್ತೆ. ನೀವು ಹೇಗೆ ಹೇಗೆ ದುಡ್ಡು ಉಳಿಸ್ತೀರಾ, ಹೇಗೆ ಉಳಿತಾಯ ಮಾಡ್ತೀರಾ, ಅದರಿಂದ ಏನು ತೊಗೋತೀರಾ, ಅದು ಮುಂದೆ ಯೂಸ್ಫುಲ್ ಇದೇನಾ ಅಂತೆಲ್ಲ ಯೋಚನೆ ಮಾಡಿ ಒಂದೊಂದು ರೂಪಾಯಿನೂ ಉಳಿಸಿ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ. ಬಟ್ಟೆ ತೊಗೊಂಡ್ರೆ ಯಾವುದೇ ರೀತಿಯ ನಿಮಗೆ ಯೂಸ್ ಇಲ್ಲ. ಒಂದು ಸತಿ ಹಾಕೋತೀರಾ, ಎರಡು ಸತಿ ಹಾಕೋತೀರಾ, ಮೂರನೇ ಸತಿನೂ ಹಾಕೋತೀರಾ ಅಂದ್ಕೊಂಡ್ರಿ, ನಾಲ್ಕನೇ ಸತಿಗೆ ನಿಮಗೆ ಅದು ಬೇಜಾರಾಗಿ ಯೂಸ್ ಮಾಡೋದನ್ನು ಬಿಡ್ತೀರಾ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಬಟ್ಟೆಗೆ ಯಾವುದೇ ರೀತಿಯ ಬಂಡವಾಳ ಹಾಕಬೇಡಿ. ತೊಗೊಳ್ಳಿ, ನಾನು ಬೇಡ ಅನ್ನಲ್ಲ, ಜಾಸ್ತಿ ಇನ್ವೆಸ್ಟ್ಮೆಂಟ್ ಬೇಡ ಅಂತ ಹೇಳ್ತಾ ಇರೋದೀನಿ ಅಷ್ಟೇ. ನಾನು ಮುಂಚೆ ನಮಗೇನೂ ಗೊತ್ತಾಗ್ತಿರ್ಲಿಲ್ಲ, ಸುಮ್ಮನೆ ಬಟ್ಟೆಗೇ ಬಂಡವಾಳ ಹಾಕ್ತಿದ್ದೆ. ಮುಂಚೆ ನಾನೆಲ್ಲ ಆಚೆ ಹೋಗ್ಬೇಕಾದ್ರೆ ಚೆನ್ನಾಗಿರೋ ಬಟ್ಟೆ ಹಾಕ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಹೇಗೆಲ್ಲ ಬಟ್ಟೆ ಎಷ್ಟೆಷ್ಟೆಲ್ಲ ದುಡ್ಡು ಕೊಟ್ಬಿಟ್ಟು ಬಟ್ಟೆ ತೊಗೊತಿದ್ದೆ. ಅದು ತುಂಬ ವೇಸ್ಟು. ಆ ತಪ್ಪು ನೀವು ಮಾಡಬೇಡಿ, ನಾನು ಮಾಡಿರೋ ತಪ್ಪನ್ನ. ಆ ದುಡ್ಡನ್ನ ಸೇವ್ ಮಾಡಿ, ಆ ಸೇವಿಂಗ್ಸಿಂದ ಚೀಟಿ ಗೀಟಿ ಏನಾದರೂ ಹಾಕ್ಕೊಳ್ರಿ, ಆಯಿತಾ? ನಾನು ಮಾಡಿರೋ ತಪ್ಪನ್ನು ನೀವು ಮಾಡಬೇಡಿ. ಇನ್ನೊಂದು ಹೇಳಬೇಕು, ಪ್ರತಿಯೊಬ್ಬರು ಹೆಣ್ಮಕ್ಳು ತುಂಬ ಜಾಣತನದಿಂದ ದುಡ್ಡು ಉಳಿಸ್ಬೇಕು. ಎಲ್ಲ ಹೆಣ್ಮಕ್ಳು ಹೇಳ್ತಾರೆ, ಮ್ಯಾಮ್ ನಮ್ಮ ಮನೆಯವರು ದುಡ್ಡು ಕೊಡಲ್ಲ, ನಾನು ಹೇಗೆ ಸೇವಿಂಗ್ಸ್ ಮಾಡೋದು, ಹಾಗೆ ಹೀಗೆ ಅಂತ. ಅದನ್ನೆಲ್ಲ ತಲೆಯಿಂದ ಬಿಟ್ಟಾಕ್ರಿ. ನಿಮ್ಮ ಮನೆಯವರು ಹಾಲಿಗೆ, ಮೊಸರಿಗೆ, ತರಕಾರಿಗೆ ಎಲ್ಲದಕ್ಕೂ ದುಡ್ಡು ಕೊಡ್ತಾರಲ್ವ, ಏನಕ್ಕಾದರೂ ಒಂದಕ್ಕಾದ್ರೂ ದುಡ್ಡು ಕೊಡ್ತಾರಲ್ವ. ಆ ದುಡ್ಡು ಇವತ್ತು ಹಾಲಿಗೆ ಕೊಟ್ಟಿದ್ದಾರೆ 100 ರೂಪಾಯಿ ಅಂದರೆ ಅದರಲ್ಲಿ ಹಾಲು ಮೊಸರು ಎಷ್ಟಾಯಿತು, ಒಂದು 70 ರೂಪಾಯಿ ಅಂದ್ಕೊಳ್ರಿ, 30 ರೂಪಾಯಿ ಸೇವ್ ಆಯಿತಾ? ಆ 30 ರೂಪಾಯಿನೂ ಎತ್ತಿಕ್ಕೊಳ್ಳಿ. ದಿನ ದಿನ 30 ರೂಪಾಯಿ ಎತ್ತಿಕ್ಕಿದ್ರು ತಿಂಗ್ಳಿಗೆ ಎಷ್ಟಾಯಿತು ನೀವೇ ಲೆಕ್ಕ ಹಾಕೊಳ್ರಿ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಪ್ರತಿಯೊಂದು ರೂಪಾಯಿನೂ ಎತ್ತಿಕ್ಕಿ ಸೇವಿಂಗ್ಸ್ ಮಾಡಿ. ನಾನು ತುಂಬ ಅನುಭವಿಸಿದ್ದೀನಿ, ಆಚೆ ಕಡೆ ಹೋದಾಗ ನಮ್ಮ ಹತ್ರ ಏನಿದೆ ಅನ್ನೋದ್ರ ಮೇಲೇ ನಮಗೆ ಜನ ಮರ್ಯಾದೆ ಕೊಡೋದು. ಅದನ್ನೊಂದು ತಲೆಗಿಟ್ಕೊಳ್ರಿ. ನಾವು ಹೆಣ್ಮಕ್ಳು ಹೇಗೆ ಹಣ ಉಳಿಸ್ತೀವಿ, ನಾವು ಹೇಗೆಲ್ಲ ಮನೆ ಮುಂದುವರ್ಸ್ಕೊಂಡು ಹೋಗ್ತೀವಿ, ಮನೆ ಜವಾಬ್ದಾರಿ, ಅದರಲ್ಲಿ ಒಂದೊಂದು ರೂಪಾಯಿನೂ ಎತ್ತಿಕ್ಕಿ ಒಡವೆ ತೊಗೋಬೇಕು. ಒಡವೆನೋ ಮತ್ತೊಂದು ಚೀಟಿನೋ ಯಾವುದ್ರಲ್ಲಾದರೂ ಒಟ್ಟಿನಲ್ಲಿ ಅಮೌಂಟನ್ನ ಸೇವ್ ಮಾಡಿ, ಅಷ್ಟೇ ನಾನು ಹೇಳ್ತಿರೋದು. ನಾನು ಬನ್ನಿ, ನಾನು ಹೇಗೆಲ್ಲ ಸೇವ್ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ನಿಮಗೆ ಹೇಳ್ತಾ ಹೋಗ್ತೀನಿ. ಫಸ್ಟು ನಾನು LIC ಮಾಡಿಸಿದ್ದೀನಿ. LIC 5 ಲಕ್ಷದ ಬಾಂಡ್ ಇದು ನೋಡಿ, 5 ಲಕ್ಷದ ಬಾಂಡು LIC ಮಾಡಿಸಿರೋದು ಇದು. ನನ್ನ ಮಗಳಿಗೋಸ್ಕರ ಈ LIC ಮಾಡಿಸ್ದೆ. ನೋಡಿದ್ರಲ್ವಾ, ಇದು 18 ವರ್ಷದವರೆಗೂ ಕಟ್ಬೋದು. 18 ವರ್ಷ ಕಟ್ಟಾದಮೇಲೆ ನಮ್ಮ ಅಮೌಂಟ್ ನಮಗೆ ವಾಪಸ್ ಬರುತ್ತೆ. ಇದು ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಯಾವ ರೀತಿ ಕಟ್ಟಬೇಕು ಅನ್ನೋದಾದರೆ, ಇದು ತಿಂಗಳಾದರೂ 1000 ರೂಪಾಯಿ ಕಟ್ಕೊಂಡು ಹೋಗ್ಬೋದು. ನಾನು ಮಾಡಿಸಿರೋದು ಜೀವನ್ ಲ್ಯಾಬು, ಅದೇ ಕನ್ಯಾದಾನ ಯೋಜನೆ ಅಂತಾರಲ್ಲ ಅದು, ಅದನ್ನೇ ಜೀವನ್ ಲ್ಯಾಬ್ ಅಂತ ಕರೆಯೋದು. ಜೀವನ್ ಲ್ಯಾಬ್ ಇದರಿಂದ ಏನು ಯೂಸಪ್ಪ ಅಂದರೆ, LIC ಮಾಡಿಸೋದ್ರಿಂದ ತುಂಬ ಯೂಸ್ ಇದೆ. ನಾನು ಮುಂಚೆ ಏನು ಮಾಡಿಸಿರ್ಲಿಲ್ಲ, ಯಾವ ಇನ್ಸೂರೆನ್ಸ್ ನನಗೆ ಗೊತ್ತಿರಲಿಲ್ಲ. ಸುಮ್ಮನೆ ಯೂಸ್ ಇಲ್ಲ ಬಿಡು, ಅದಕ್ಕೇನು ಬಡ್ಡಿ ಬರಲ್ಲ ಹಂಗೆ ಹಿಂಗೆ ಅಂತ ಯೋಚನೆ ಮಾಡಿದೆ. ಆಮೇಲೆ ಕುತ್ಕೊಂಡು ಯೋಚನೆ ಮಾಡಿದೆ, ತುಂಬ ದಿನಗಳಾದಮೇಲೆ ಕುತ್ಕೊಂಡು ಯೋಚನೆ ಮಾಡಿದೆ. ಈಗ ಸಡನ್ನಾಗಿ ನಮಗೇನೋ ಆಯಿತು ಅಂದರೆ ನನ್ನ ಮಕ್ಳಿಗೆ ಯಾರು ನೋಡ್ಕೋತಾರೆ? ಯಾರೂ ನೋಡ್ಕೊಳಲ್ಲ. ನಮಗೇನೋ ಇವಾಗ ಹೀಗೆ ಇರ್ತೀವಿ, ಚೆನ್ನಾಗೇ ಇರ್ತೀವಿ ಅನ್ನೋದು ನಂಬಬೇಡಿ. ಯಾಕಂದರೆ ಯಾವ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಲ್ಲ.
ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನನ್ನ ಮಕ್ಕಳು ಚೆನ್ನಾಗಿರಬೇಕು, ಮುಂದೆ ಹೈಯರ್ ಎಜುಕೇಷನ್ಗೆಲ್ಲ ಹೆಲ್ಪ್ ಆಗಬೇಕು, ಅವ್ರ ಮದುವೆಗೆ ಹೆಲ್ಪ್ ಆಗಬೇಕು, ಎಜುಕೇಷನ್ಗೆಲ್ಲ ಹೆಲ್ಪ್ ಮಾಡಬೇಕು, ಹೆಲ್ಪ್ ಆಗಬೇಕು ಅಂತದಾದರೆ ಈಗಲಿಂದನೇ ಇನ್ವೆಸ್ಟ್ಮೆಂಟ್ ಮಾಡೋದನ್ನ ಕಲೀರಿ. LICಲಿ ದುಡ್ಡು ಹಾಕೋದ್ರಿಂದ ನಿಮ್ಮ ಅಮೌಂಟು ಸೆಕ್ಯೂರ್ ಆಗಿರುತ್ತೆ ಒಂದು. ಇನ್ನೂ ಒಂದು, ನಮಗೇನೇ ತೊಂದರೆ ಆದರೂ ನಮ್ಮ ಮಕ್ಕಳಿಗೆ ನೆಕ್ಸ್ಟ್ ಅಮೌಂಟು ಅವ್ರಿಗೆ ಬರುತ್ತೆ. ಅದರಿಂದ ಅವರು ತುಂಬ ಚೆನ್ನಾಗಿರ್ತಾರೆ. ನಾವು ಹೇಗೆ ಹೇಗೆ ಸೇವ್ ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಮಕ್ಕಳ ಭವಿಷ್ಯ ನಿಂತ ಇರೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾನು ಫಸ್ಟ್ ಒನ್ನು LIC ಮಾಡಿಸಿರೋದು ನನ್ನ ಮಗಳಿಗೋಸ್ಕರ. ಮೇನ್ ರಚನಾ ಅಂತ ನನ್ನ ಮಗಳು, ಅವಳಿಗೋಸ್ಕರ ಈ LIC ಮಾಡಿಸಿರೋದು. ತುಂಬ ಚೀಟಿ ಗೀಟಿ ಅದನ್ನೆಲ್ಲ ಮಾಡಿಕೊಡೋದೆ ಮುಂಚೆ, ಅದು ಸುಮ್ಮನೆ ಚೀಟಿ ಎತ್ಕೊಂಡಾಗ ಬಳಸ್ಕೊಂಬಿಡ್ತಿದ್ವಿ ಏನಕ್ಕಾದರೂ. ಲಾಂಗ್ ಟೈಮ್ ಇನ್ಸೂರೆನ್ಸ್ ಥರ ಅಲ್ಲ. ಯಾಕಂದರೆ ಇದು LIC ಆದರೆ ಇನ್ಸೂರೆನ್ಸ್ 18 ಇಯರ್ಸ್ ಆದರೆ ಅವ್ರಿಗೆ ಎಜುಕೇಷನ್ಗೂ, ಹೈಯರ್ ಎಜುಕೇಷನ್ಗೂ, ಮದುವೆಗೂ ಮತ್ತು ಏನಕ್ಕಾದರೂ ಯೂಸ್ ಆಗುತ್ತೆ 18 ವರ್ಷ ಆ ಮಕ್ಕಳಿಗೆ 18 ವರ್ಷ ಆದಮೇಲೆ. ಅದಕ್ಕೋಸ್ಕರ ನಾನು ಈ ನನ್ನ ಮಗಳಿಗೋಸ್ಕರ ಇದನ್ನು ಮಾಡಿಸಿದ್ದೀನಿ. ಇದರಲ್ಲಿ ತುಂಬ ಇದೆ. ಜೀವನ್ ಲ್ಯಾಬ್ ಅಂತ ಹೇಳಿದೆ, ಕನ್ಯಾದಾನ ಇರ್ಬೋದು, ಮತ್ತು ನಾನಾ ಥರದ LICಗಳು ಅವಿವೆ. ಬೇಕಾದ್ರೆ ನೀವು ಸರ್ಚ್ ಮಾಡಿ, ನೀವು ಏಜಿನ ಪ್ರಕಾರ ಟರ್ಮ್ ಇನ್ಸೂರೆನ್ಸ್ ಎಲ್ಲ ಇರುತ್ತೆ, ಅದನ್ನು ನೀವು ಚಾಯ್ಸ್ ಮಾಡಿಕೊಂಡು ಇದು ಮಾಡಿಸಿ. ಇದು ತುಂಬ ಇಂಪಾರ್ಟೆಂಟ್ ಹೇಳ್ತಾ ಇರೋದು. ನಾವು ಹೀಗೇ ಚೆನ್ನಾಗಿರ್ತೀವಿ ಅನ್ನೋದನ್ನು ಬಿಟ್ಟಾಕ್ಬಿಡಿ. ನಾವು ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ನಿಜವಾಗ್ಲೂ ಗೊತ್ತಾಗಲ್ಲ. ನಾನು ಅದಕ್ಕೋಸ್ಕರ LIC ಮಾಡಿಸಿದ್ದೀನಿ. ನೆಕ್ಸ್ಟ್ ಒನ್ ಏನಂದರೆ RD ಮಾಡಿಸಿದ್ದೀನಿ. RD ಇದರಿಂದ ಏನು ಯೂಸು ಅಂದರೆ, ಈಗ ನಾನೇನು ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡ್ತಿಲ್ಲ RDಗೆ. ಏನಂದರೆ ಈ ತಿಂಗಳು ನಾನು ಸ್ಯಾಲ್ರಿ, ನಮ್ಮ ಮನೆಯವ್ರ ಸ್ಯಾಲ್ರಿಲಿ ಇಷ್ಟು ಉಳಿಯುತ್ತೆ ಅಂತ ಗೊತ್ತಾಗುತ್ತಲ್ವ, ಆ ಅಮೌಂಟಲ್ಲಿ ಈ ತಿಂಗಳು ಏನಿಲ್ಲ ಅಂದರೂ 1000 2000 ರೂಪಾಯಿ ಉಳಿದಿರುತ್ತೆ ಅಂದ್ಕೊಳ್ಳಿ ಸ್ಯಾಲ್ರಿ ಎಂಡಿಂಗಲ್ಲಿ. ಅದರಲ್ಲಿ 500 ರೂಪಾಯಿ ಅಂತ ಎತ್ತಿಕ್ಬಿಡ್ತೀನಿ RDಗೆ ಅಂತ ನಮ್ಮ ಮನೆಯವ್ರಿಗೆ ಹೇಳ್ಬಿಟ್ಟು. RDಗೆ ಅಂತ 500 ರೂಪಾಯಿ ಅಷ್ಟೇ ನಾನು ಕಟ್ತಾ ಇರೋದು. ಎಲ್ಲದಕ್ಕೂ ಇನ್ವೆಸ್ಟ್ಮೆಂಟ್ ಮಾಡ್ತಿರೋದ್ರಿಂದ, ಕಮಿಟ್ಮೆಂಟ್ ಜಾಸ್ತಿ ಇರೋದ್ರಿಂದ ಬರೀ 500 ರೂಪಾಯಿ ಮಾತ್ರ ಇದಕ್ಕೆ RDಗೆ ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತೀನಿ. ನೀವು ಎಷ್ಟಾದರೂ ಬಳಸ್ಕೋಬೋದು. ಇದೇನಂದರೆ ನಮ್ಮ ಹತ್ರ ಸುಮ್ಮನೆ ಮನೇಲಿ ಇಟ್ಕೊಳ್ಳೋದಕ್ಕಿಂತ ಇದಕ್ಕೆ ಹಾಕಿದ್ರೆ ಲಾಸ್ಟಿಗೆ ಬಡ್ಡಿನೂ ಬರೆಯುತ್ತೆ, 3 ವರ್ಷಕ್ಕೂ 5 ವರ್ಷಕ್ಕೂ ತೆಗಿಬೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ RD ಮಾಡಿಸಿ. ನಾನು RD ಮಾಡಿಸಿ ಹತ್ತತ್ರ 3-4 ವರ್ಷ ಆಯಿತು. ಇನ್ನೇನು 10ನೇ ತಿಂಗ್ಳಿಗೆ ಮುಗಿಯುತ್ತೆ RD. ತಿರ್ಗಾ ಹಾಕ್ತೀನಿ, ಬಿಡಲ್ಲ. ಯಾಕಂದರೆ ಮನಿ ಸೇವ್ ಮಾಡೋದು ತುಂಬ ಇಂಪಾರ್ಟೆಂಟ್. ಅದು ಒಂದು ತಲೆಗಿಟ್ಕೊಳ್ರಿ. ಸೇವಿಂಗ್ಸ್ ತುಂಬ ಇಂಪಾರ್ಟೆಂಟ್. ಗಂಡು ಮಕ್ಕಳು ಮಾಡ್ತಾರೋ ಬಿಡ್ತಾರೋ ಅದು ಬಿಡಿ, ನೆಕ್ಸ್ಟು ಹೆಣ್ಮಕ್ಳು ಪ್ರತಿಯೊಂದು ರೂಪಾಯಿನೂ ಸೇವಿಂಗ್ಸ್ ಮಾಡೋದು ತುಂಬ ಇಂಪಾರ್ಟೆಂಟ್. ಅದೊಂದು ತಲೇಲಿ ಇಟ್ಕೊಳ್ಳಿ ಹೆಣ್ಮಕ್ಳು. ನೀವೇನು ಬಟ್ಟೆ ತೊಗೊತೀನಿ, ಸೀರೆ ತೊಗೋತೀನಿ, ಅದನ್ನು ಬಿಟ್ಟಾಕ್ಬಿಡಿ. ಅದಕ್ಕೆಲ್ಲ ಜಾಸ್ತಿ ಬಂಡವಾಳ ಹಾಕಬೇಡಿ. ಇಂಥವನ್ನೆಲ್ಲ RDನೋ ಮತ್ತೊಂದು ಅವನ್ನೆಲ್ಲ ನೋಡಿ ಗೊತ್ತಾಗುತ್ತೆ ನಿಮಗೆ, ಸರ್ಚ್ ಮಾಡಿ ಅದಕ್ಕೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. RDಗೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ. ಯಾಕಂದರೆ 500 ರೂಪಾಯಿ ಉಳಿಯುತ್ತಾ, 250 ರೂಪಾಯಿಂದನೂ ಇದು ಸ್ಟಾರ್ಟ್ ಆಗುತ್ತೆ. 250 ರೂಪಾಯಿಂದನೂ ಇದು RD ಕಟ್ಬೋದು ನೀವು. ನಾನು 500 ರೂಪಾಯಿ ಕಟ್ತಾಯಿದ್ದೀನಿ ಅಷ್ಟೇ. ಯಾಕಂದರೆ ನಾನು ಒಡವೆ ಚೀಟಿ ಅದು ಇದು ಎಲ್ಲ ಕಟ್ಕೊಂಡಿರೋದ್ರಿಂದ ನನ್ನ ಹತ್ರ ಅಮೌಂಟ್ ಎಷ್ಟು ಉಳಿಯುತ್ತೆ ಅನ್ನೋದ್ರ ಮೇಲೆ RD ಮಾಡಿಸಿರೋದು. 500 ರೂಪಾಯಿ ಕಟ್ತಾಯಿದ್ದೀನಿ ಅಷ್ಟೇ. ಹತ್ತತ್ರ ಇನ್ನೇನು 10ನೇ ತಿಂಗಳಿಗೆ ಮುಗಿಯುತ್ತೆ ಇದು. ಇದು ಒಂದು. ನೆಕ್ಸ್ಟು ಮೂರನೇದೇನಪ್ಪ ಅಂದರೆ ನನ್ನ ಮಗಳಿಗೆ ಇದನ್ನು ಮಾಡಿಸಿದ್ದೀನಿ, ಏನಂದರೆ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ. ಈಗೆಲ್ಲ ಅಂಗನವಾಡಿಲೇ ಮಾಡಿಕೊಡ್ತಾರೆ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ. ಅದರಲ್ಲಿ ಏನಪ್ಪ ಅಂದರೆ ಬೆಸ್ಟ್ ಮಕ್ಕಳು ಹೆಣ್ಮಕ್ಳಿಗೆ ಅಂದರೆ ಇದು ಅಂಗನವಾಡಿಲೇ ಮಾಡಿಕೊಡ್ತಾರೆ ಒಂದು. ನೆಕ್ಸ್ಟು ವರ್ಷ ವರ್ಷ 3000 ಅನ್ನೋ ಥರ ಇದರಲ್ಲಿ ಹಾಕ್ಕೋತಾ ಹೋಗ್ತಾರೆ ಗೌರ್ಮೆಂಟ್ನವರು. ನಾವು ಇದರಲ್ಲಿ ಸೇವಿಂಗ್ಸ್ ಮಾಡೋದ್ರಿಂದ 8% ಬಡ್ಡಿ ಹಾಕ್ಕೊಡ್ತಾರೆ. ಅಂದಾಜು ನಾವೀಗ 50,000 ಹಾಕಿದ್ದೀವಿ ಅಂದ್ಕೊಳ್ರಿ ಈ ಪಾಸ್ಬುಕ್ಕಿಗೆ, ಸುಕನ್ಯಾ ಸಮೃದ್ಧಿ ಯೋಜನೆ ಅಂತಕ ಇದಕ್ಕೆ 50,000 ಹಾಕಿದ್ದೀವಿ ಅಂದ್ಕೊಳ್ರಿ, ಇದು 1 to triple ಹಂಗೆ ಅಂದರೆ 1.5 ಲಕ್ಷ ಹತ್ತತ್ರ ಬರುತ್ತೆ. ಆ ಥರ ಇದು ಇದಕ್ಕೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತೀವೋ ಅಷ್ಟು ಚೆನ್ನಾಗಿದೆ ಇನ್ಕಮ್, ಚೆನ್ನಾಗಿದೆ ಸುಕನ್ಯಾ ಸಮೃದ್ಧಿ ಯೋಜನೆ. ನನಗೆ ಅದೆಲ್ಲ ಗೊತ್ತಿರಲಿಲ್ಲ ಅವಾಗ. ಮುಂಚೆ ನನ್ನ ಮಗಳು ಹುಟ್ಟಾಗಿ ಸ್ವಲ್ಪ ಮುಟ್ಟಿ ಸ್ವಲ್ಪ ದಿನ ಆದಮೇಲೆ ನಾನು ಎಲ್ಲರ ಹತ್ರ ಕೇಳಿಬಿಟ್ಟು ಹೋಗಿ ಪೋಸ್ಟ್ ಆಫೀಸಲ್ಲೂ ವಿಚಾರಿಸಿ ಇದನ್ನು ನಾನು ಕಟ್ತಾ ಇದ್ದೀನಿ. ನೋಡ್ಬೋದು, ನನ್ನ ಮಗಳು ರಚನಾ ಹೆಸರಲ್ಲಿ ಕಟ್ಕೊಂಡು ಹೋಗ್ತಿದ್ದೀನಿ. ಇದಕ್ಕೆ ತಿಂಗಳ 1,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀನಿ, 1,000 ರೂಪಾಯಿ ಕಟ್ಕೊಂಡು ಹೋಗ್ತೀನಿ. ಇದು ಇನ್ನೊಂದು ಹೇಳಬೇಕು ಅಂದರೆ ಇದು ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ ನಾನು ಕಟ್ಟೋದು. ಅದರಲ್ಲೂ ಇದರಲ್ಲೂ ಉಳಿತಾಯ ಮಾಡಿಕೊಂಡು ಹೇಗೋ ಕಟ್ಕೊಂಡು ಹೋಗ್ತಿದ್ದೀನಿ. ತರಕಾರಿ ಕೊಟ್ಟಿರ್ತಾರೆ ಅಂದ್ಕೊಳ್ರಿ, ಸಂತೆಗೆ ಹೋಗ್ತೀವಿ, ಸಂತೆಲೆಲ್ಲ 500 ರೂಪಾಯಿ ಕೊಟ್ಟಿರ್ತಾರೆ ಮನೆಯವರು ಅಂದರೆ 300 ರೂಪಾಯಿ ಸಂತೆ ಮಾಡಿಕೊಂಡು 200 ರೂಪಾಯಿ ಹಂಗೆ ಎತ್ತಿಕೋಬೇಕು. ಅದನ್ನು ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ. ತಿರ್ಗಾ ಇನ್ನೂ ಒಂದು, ಆಮೇಲೆ ಇವಾಗ ಕರೆಂಟೆಲ್ಲ ಫ್ರೀ ಕೊಟ್ಟಿದ್ದಾರಲ್ವ, ಗ್ಯಾಸಲ್ಲಿ ಸೇವ್ ಮಾಡಿಸ್ಬೋದು. ಗ್ಯಾಸ್ ಹೆಂಗಂದರೆ ಇವಾಗ ಗ್ಯಾಸು ಹತ್ತತ್ರ ನಮಗೆ 1.5 ತಿಂಗಳು ಬರುತ್ತೆ ಅಂದ್ಕೊಳ್ರಿ. 1.5 ತಿಂಗಳು ಬರೋದನ್ನು 1 ತಿಂಗಳು ಬರೋ ಥರ, 2 ತಿಂಗಳು ಬರೋ ಥರ ನೋಡ್ಕೋಬೇಕು. ಯಾವ ಥರ ಅಂದರೆ ಕೆಟಲೆಲ್ಲ ಯೂಸ್ ಮಾಡಿ, ನಮ್ಮ ಮನೆಯವರೆಲ್ಲ ಬೆಳಗ್ಗೆ ಎದ್ದು ಬಿಸಿನೀರು ಕೊಡೋದು ಜಾಸ್ತಿ, ಯಾವಾಗಲೂ ಬಿಸಿನೀರು ಕೇಳ್ತಾನೆ ಇರ್ತಾರೆ. ಕೆಟಲ್ ಯೂಸ್ ಮಾಡ್ತೀನಿ, ಅದರಿಂದ ಬಿಸಿನೀರು ಕಾಸ್ಕೊಡ್ತೀನಿ. ಅದರಿಂದನೂ ಗ್ಯಾಸ್ ಉಳಿತಾಯ ಆಗುತ್ತೆ, ಅಲ್ಲೂ ಸೇವಿಂಗ್ಸ್ ಮಾಡ್ಬೋದು. ಮತ್ತು ಕರೆಂಟ್ ಇವಾಗ ಹತ್ತತ್ರ ಯಾವಾಗಲೂ ಕರೆಂಟ್ ಇರಲ್ಲ, ಆಲ್ಮೋಸ್ಟ್ ಯಾವಾಗಲೂ ಬರೀ ತೆಗಿತಾನೆ ಇರ್ತಾನೆ, ಫ್ರೀ ಕೊಟ್ಟಿದ್ದಾನೆ ಅಂತ. ಕರೆಂಟ್ ಕೊಟ್ಟಿರೋದ್ರಲ್ಲಿ ಉಳಿತಾಯ ಮಾಡಿ, ಅಲ್ಲೂ ಗ್ಯಾಸಿಂದ ಸೇವಿಂಗ್ಸ್ ಆಗುತ್ತೆ. ತಿರ್ಗಾ ಏನಂದರೆ ಇನ್ನೊಂದು, ನಿಮ್ಮ ಮನೆಯವರು ಬಟ್ಟೆ ತೊಗೋತೀನಿ ಅಂತ ಇಸ್ಕೊಳ್ರಿ ದುಡ್ಡನ್ನ, ಅದರಲ್ಲೂ ಇವಾಗ 1,000 ರೂಪಾಯಿ ಕೊಟ್ಟಿದ್ದಾರೆ ನಿಮ್ಮ ಮನೆಯವ್ರು ಏನೋ ಬಟ್ಟೆ ತೊಗೊಳಕ್ಕೆ ಅಂದರೆ ಅದರಲ್ಲಿ 500 600 ಬಟ್ಟೆ ತೊಗೊಂಡು ಅದನ್ನು 400 ರೂಪಾಯಿ ಆದರೂ ಮಿಕ್ಕಿಸ್ಕೊಂಡ್ರೆ ಅದು ಸೇವಿಂಗ್ಸ್ ಆಗುತ್ತೆ. ಆ ಬಂಡವಾಳನೂ ತಂದು ನಾನು ಇದರಲ್ಲಿ ಹಾಕೋದು. ನನ್ನ ಮಗಳಿಗೆ ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲದೇ ಇದನ್ನು ಕಟ್ಕೊಂಡು ಹೋಗ್ತಿದ್ದೀನಿ. ಅವರಿಗೆ ಕಮಿಟ್ಮೆಂಟ್ ಜಾಸ್ತಿ ಇರೋದ್ರಿಂದ ಕಟ್ಟೋಕ್ಕಾಗಲ್ಲ ಅಂತ ನಾನೇ ಸೇವಿಂಗ್ಸ್ ಮಾಡಿ ಇದನ್ನು ಕಟ್ಕೊಂಡು ಹೋಗ್ತಾ ಇರೋದು. ನನಗಿದು ತುಂಬ ಖುಷಿ ಇದೆ, ಯಾಕಂದರೆ 8% ಬಡ್ಡಿ ಕೊಡೋದ್ರಿಂದ ನನ್ನ ಮಕ್ಕಳಿಗೆ ಮುಂದೆ ಸೆಕ್ಯೂರ್ ಆಗಿರುತ್ತೆ, ಅವ್ರಿಗೆ ಲೈಫ್ಗೆ, ಎಜುಕೇಷನ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ ಕಟ್ಟೋದು, ಆದರೂ ಇದ್ರಲ್ಲಿ ಕಟ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೂ ಒಂದು, ನಾನು ಒಡವೆ ಚೀಟಿ ಸಮೇತ ಕಟ್ತಾ ಇದ್ದೀನಿ. ಹೋದ ಸತಿನೂ ಕಟ್ಟಿದ್ದೆ, ಅದು ತಿಂಗಳ 2-2 ಸಾವಿರ ಅನ್ನೋ ಥರ ಕಟ್ಟಿದ್ದೆ. ಅದರಲ್ಲಿ ತುಂಬ ಬೆನಿಫಿಟ್ ಇದೆ ಒಡವೆ ಚೀಟಿ ಕಟ್ಟೋದ್ರಿಂದ. ಏನು ಅಂದರೆ, ಒಡವೆ ಚೀಟಿ ಕಟ್ಟಾದಮೇಲೆ ಒಂದು ವರ್ಷ ಆದಮೇಲೆ ಇಷ್ಟು ಬೆಳ್ಳಿ ಅನ್ನೋ ಥರನೂ ಫ್ರೀ ಕೊಡ್ತಾರೆ ಅನ್ನೋ ಥರ ಇರುತ್ತೆ. ನಾನಿಲ್ಲಿ ವಿಶ್ವಾಸಲ್ಲಿ ತುಮಕೂರಲ್ಲಿ ಒಡವೆ ಚೀಟಿ ಕಟ್ತಾ ಇರೋದು. ಅಲ್ಲಿ ಹೋದ ವರ್ಷ 2-2 ಸಾವಿರ ಅನ್ನೋ ಥರ ಕಟ್ಟಿದ್ದೆ, 32 ಗ್ರಾಮ್ ಏನೋ ಬೆಳ್ಳಿ ಫ್ರೀ ಕೊಟ್ಟಿದ್ದ.
ಮತ್ತು ಏನೋ GSTನೋ ಏನೋ ಅಂತ ಮಾತ್ರ ಇನ್ಕ್ಲೂಡ್ ಆಗುತ್ತೆ ಅಷ್ಟೇ. ಈ ಸಲ ತಿರ್ಗಾ ಚೀಟಿ ಹಾಕಿದ್ದೆ, ಸಾವಿರ ಸಾವಿರ ರೂಪಾಯಿ ಚೀಟಿ ಹಾಕಿದ್ದೆ. ಇನ್ನೇನು ಈ ತಿಂಗಳು ಮುಗಿಯಿತು, ಅದರಲ್ಲಿ ಏನು ತೊಗೋತೀನಿ ಮುಂದೆ ಅನ್ನೋದನ್ನು ನಿಮಗೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹೋದ ವರ್ಷ ಚೀಟಿ ಹಾಕಿದ್ರಲ್ಲಿ ಈ ಓಲೆ ತೊಗೊಂಡಿದ್ದು 3 ಗ್ರಾಮು ನಮ್ಮ ಮನೆಯವ್ರು ಕೊಡಿಸಿದ್ದು. ಚೆನ್ನಾಗಿದೆ ಅಲ್ವಾ? ಇದರಲ್ಲೂ ಸೇವಿಂಗ್ಸ್ ಮಾಡ್ಬೋದು. ಚಿನ್ನ ತೊಗೊಳೋದ್ರಿಂದ ಹೇಳ್ತಾ ಇದ್ದೀನಿ ಕೇಳಿ, ಯಾವುದೇ ರೀತಿಯ ನಷ್ಟ ಇಲ್ಲ. ಈಗಿರೋ ಇದ್ದಿದ್ದ ರೇಟು ಮುಂದೆ ಜಾಸ್ತಿ ಆಗುತ್ತೆ, ಒಟ್ಟಿನಲ್ಲಿ ಕಮ್ಮಿ ಆಗಲ್ಲ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಚಿನ್ನಕ್ಕೂ ಇನ್ವೆಸ್ಟ್ಮೆಂಟ್ ಮಾಡಿ. ಅದು ಚೀಟಿ ಎಲ್ಲ ನಡೆಸ್ತಾರೆ, ಬೇಕಾದ್ರೆ ನಿಮ್ಮದು ನಿಯರ್ ಬೈ ಅಂಗಡಿ ಹತ್ರ ಎಲ್ಲ ವಿಚಾರಿಸಿ ನೋಡಿ, ಚಿನ್ನದ ಅಂಗಡಿ ಹತ್ರ ಎಲ್ಲ ಚೀಟಿ ಎಲ್ಲ ಹಾಕೋತಾರೆ. ಚೀಟಿ ಹಾಕೋದ್ರಿಂದ ನಮ್ಮ ದುಡ್ಡು ಸೇಫ್ ಆಗು ಇರುತ್ತೆ. ಮತ್ತು ಇನ್ನೊಂದು ಬೆಳ್ಳಿನೋ ಮತ್ತು ನಾವು ಹಾಕಿರೋ ಅಮೌಂಟ್ಗೋ ಇನ್ನೊಂದು ಚೀಟಿನೋ ಎಕ್ಸ್ಟ್ರಾನೋ ಸೇವಿಂಗ್ಸ್ ಎಲ್ಲ ಅವರೇ ಕೊಡ್ತಾರೆ. ಏನು ಎತ್ತ ಅಂತ ಕೇಳಿಬಿಟ್ಟು ಬೇಕಾದ್ರೆ ಹಾಕಿ. ನಾನು ಆಗಲೇ ಎರಡನೇ ಸತಿ ಇದು ಹಾಕಿರೋದು, ಇನ್ನೇನು ಮುಗೀತು ಈ ತಿಂಗಳು. ಅದನ್ನೇನು ತೊಗೋತೀನಿ ಅದನ್ನು ಬೆಳಗ್ಗೆ ಬೇಕಾದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಹೋದ ಸತಿನೇ ಈ ಓಲೆ ತೊಗೊಂಡಿದ್ದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಎಲ್ಲದರಲ್ಲೂ ಸೇವಿಂಗ್ಸ್ ಮಾಡಿ, ತುಂಬ ಇಂಪಾರ್ಟೆಂಟು. ಬಟ್ಟೆಗೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಪ್ರತಿಯೊಬ್ಬರು ಹೆಣ್ಮಕ್ಳು ತುಂಬ ಜಾಣ್ತನದಿಂದ ದುಡ್ಡು ಉಳಿಸೋದ್ರಿಂದ ನಮ್ಮ ಮಕ್ಳಿಗೂ ಮುಂದೆ ಅದೇ ಥರ ಮರ್ಯಾದೆ ಕೊಡ್ತಾರೆ. ನಾವು ಹೇಗಿದ್ದೀವಿ, ನನ್ನ ಮಕ್ಳಿಗೆ ಹೇಗೆ ಹಣ ಉಳಿಸ್ತೀವಿ, ಅವ್ರಿಗೇನು ಸೇವಿಂಗ್ಸ್ ಮಾಡಿದ್ದೀವಿ ಅನ್ನೋದ್ರ ಮೇಲೆ ನಮ್ಮ ಜೀವನ ನಿಂತಿರೋದು, ನಮ್ಮ ಮಕ್ಳ ಭವಿಷ್ಯ ನಿಂತಿರೋದು. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಪ್ರತಿಯೊಬ್ಬರು ದುಡ್ಡು ಉಳಿಸೋದು ಇಂಪಾರ್ಟೆಂಟ್, ಮರಿಬೇಡಿ ಆಯಿತಾ. ನಾನು ಇದೇ ಥರ ಸೇವಿಂಗ್ಸ್ ಅಲ್ಪ ಸ್ವಲ್ಪ ಉಳಿಸ್ಕೊಂಡು ಹೋಗ್ತಿರ್ತೀನಿ. ನಮ್ಮ ಮನೆಯವರು ಅದು ಇದು ಸೀರೆಗೆ ಅದಕ್ಕೆ ಇದಕ್ಕೆ ದುಡ್ಡು ಕೊಟ್ಟಾಗೆಲ್ಲ ಅಷ್ಟು ಇಷ್ಟು ಮಿಕ್ಕಿಸ್ಕೊಂಡು ಆ ದುಡ್ಡಲ್ಲಿ ಇವನ್ನೆಲ್ಲ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನೀವು ಅದೇ ಥರ ಮಾಡಿಕೊಂಡು ಸೇವಿಂಗ್ಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಯಿತಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you.